ಸರ್ವ ಧರ್ಮಗಳನ್ನು ಪ್ರೀತಿಸುವ ಮನೋಭಾವ ನನ್ನದಾಗಿದೆ ಎಂದು ಶಾಸಕ ಶರಣಗೌಡ ಕಂದಕೂರ್ ಹೇಳಿದರು. ಎಲೇರಿ ಗ್ರಾಮದ ನೂತನ ಚರ್ಚ್ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಚರ್ಚ್ ಸಂಪೂರ್ಣ ಕಾಮಗಾರಿಯನ್ನು ಮುಗಿಸಿ ಅತಿ ಶೀಘ್ರದಲ್ಲಿ ಉದ್ಘಾಟನೆ ಮಾಡುತ್ತೇವೆ ಎಂದು ಹೇಳಿದರು. ಐವತ್ತು ಲಕ್ಷ ರೂಪಾಯಿ ಹೆಚ್ಚಿನ ಅನುದಾನಕ್ಕಾಗಿ ಸರ್ಕಾರಕ್ಕೆ ಮನವಿ ಮಾಡಿದ್ದೇವೆ. ಸಮಾಜದಲ್ಲಿ ಇರುವಂತಹ ಪ್ರತಿಯೊಬ್ಬರನ್ನ ಸಹೋದರ ಸಹೋದರಿ ಎಂಬ ಮನೋಭಾವದಿಂದ ಕೆಲಸವನ್ನು ಮಾಡುತ್ತಿದ್ದೇವೆ. ಧರ್ಮ ಅನ್ಯ ಧರ್ಮಗಳನ್ನು ಭಾವಿಸದೆ ಪ್ರತಿಯೊಬ್ಬರನ್ನ ಧರ್ಮವನ್ನು ಪ್ರೀತಿಸುತ್ತಾ ಪ್ರೀತಿ ವಿಶ್ವಾಸವನ್ನು ಗಳಿಸುವಲ್ಲಿ ಯಶಸ್ವಿಯಾಗುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಸುಭಾಷ್ ಕಟಕಟಿ, ಅಜಯ್ ರೆಡ್ಡಿ ಸ್ವಾಮಿ, ಚರ್ಚ್ ಸಭೆಯ ಘನಫಲ.
ಸರ್, ಒಂದ್ ಸೆಕೆಂಡ್ ಸರ್. ಈ ಕಡೆ ಈ ಕಡೆ ಈ ಕಡೆ ನೋಡಿ ಸರ್.
ಸರ್ಕಾರ ಈಗ ಎಷ್ಟು ಕೊಡ್ತಾರೋ ಗೊತ್ತಿಲ್ಲ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆದ್ರೂ ಈ ಚರ್ಚ್ ಮುಗಿಸ್ಲಕ ನಮ್ ತಂದೆಯವರು ಇರುವಾಗೆ ತಾವೆಲ್ಲ ಒಂದು ಬೇಡಿಕೆಯನ್ನ ಸಲ್ಲಿಸಿದ್ರಿ. ಖಂಡಿತವಾಗಿಯೂ ಇವತ್ತು ಭೂಮಿ ಪೂಜೆ ಮಾಡಿದ್ದು ನಾವೇ ಇದೆ. ಅಯ್ಯ ಬಾಂಬೆಲಿ ಮತ್ತೆ ಬರ್ಬೇಕಾಗ್ತದೆ, ಇದು ಉದ್ಘಾಟನೆಗಳು ನಮ್ ಕೈಲಿ ಮುಗಿಸ್ತಕ್ಕಂತ ಕೆಲಸ ಮಾಡ್ತೀನಿ ಅಂತ ತಿಳ್ಕೊಂಡು ಹೇಳ್ತಾ, ಯಾಕೆಂದ್ರೆ ನಿನ್ನೆ ಕಂದಕೂರಲ್ಲಿ ಎಪ್ಪತ್ತೈದು ವರ್ಷದ್ದು ಚರ್ಚಿದು ಕಾರ್ಯಕ್ರಮನ ಬಹಳ ಅದ್ದೂರಿಯಾಗಿ ಯುವಕ ಸ್ನೇಹಿತರೆಲ್ಲ ಆಯೋಜನೆ ಮಾಡಿದ್ರಲ್ಲ, ಅಯ್ಯದವರೆಲ್ಲ ಕೂತಿದ್ರು. ಅಲ್ಲೂ ಹೇಳಿರ್ತಕ್ಕಂಥ, ಯಾಕಂದ್ರೆ ನಮ್ಮ ಮೇಲೆ ಒಂದು ಜವಾಬ್ದಾರಿ ಇದೆ. ಕಂದಕೂರಾಗ ಚರ್ಚ್ ಇದೆ, ಇಲ್ಲಿ ಹೊಸ ಚರ್ಚ್ ಕಟ್ಟಬೇಕು, ಚಿಂತಳಿದ ಒಂದು ಜವಾಬ್ದಾರಿ ಇದೆ ನಮ್ಮ ಮೇಲೆ. ಮೂರು ಚರ್ಚ್ಗಳನ್ನ ಮಾಡ್ತಕ್ಕಂಥ ಜವಾಬ್ದಾರಿ ಇದೆ. ಹಾಗಾಗಿ ಅಯ್ಯವರು ಹೇಳ್ತಾ ಇದ್ರು, ನೀವೆಲ್ಲ ಸಮಯನ ಬಹಳ ಕೊಡ್ತೀರಿ, ನಾನು ಯಾವತ್ತೂ ನಿಮ್ ಸಮುದಾಯದ ಕಾರ್ಯಕ್ರಮಗಳಿಗೆ ಯಾವತ್ತು ಬಂದ್ರು ಸಹ, ನಮ್ ತಂದೆಯವರು ಬಂದ್ರು ಸಹ, ನಾವ್ ಯಾವತ್ತೂ ಶಾಸಕರಾಗಿ ಬಂದಿಲ್ಲ, ನಿಮ್ ಪ್ರೀತಿ ವಿಶ್ವಾಸ ಒಂದು ಸಹೋದರ ಮನೋಭಾವನೆಯಿಂದ ಮಾತ್ರ ನಿಮ್ಮಲ್ಲಿ ಬರ್ತೀವಿ. ಯಾಕೆಂದ್ರೆ ನಾನು ಹೇಳಿದೀಗ ನಮ್ಮ ಮೆಂಬರ್ ಹೇಳ್ತಾ ಇದ್ದ, ಧಾರೂರಿಗೆ ಪಾದಯಾತ್ರೆ ಹೋಗಿದ್ದು, ನಮ್ಮಲ್ಲಿ ನಾನು ಬೇರೆ ಧರ್ಮದಿಂದ ಬಂದರೂ ಸಹ ನನಗೆ ಇನ್ನೊಂದು ಅನ್ಯ ಧರ್ಮದ ಬಗ್ಗೆ ಅಪಾರ ಪ್ರೀತಿ, ಅಭಿಮಾನ ಮತ್ತು ವಿಶ್ವಾಸ ಇರ್ತಕ್ಕಂಥದ್ದು. ಆ ನಿಟ್ಟಿನಾಗೆ ನಾನು ನಮ್ಮ ತಂದೆಯವರು ಶಾಸಕರಾದ್ರೆ ಧಾರೂರಿಗೆ ಪಾದಯಾತ್ರೆ ಬರ್ತೀನಿ ಅಂತ ತಿಳ್ಕೊಂಡು ಹೇಳಿದ್ದೆ. ಆ ನಿಟ್ಟಿನಾಗ ನಾನು ಪಾದಯಾತ್ರೆನೂ ಹೋಗಿ ಬಂದೀನಿ ಮತ್ತು ದರ್ಶನಕ್ಕೂ ನಾನು ಹೋಗಿ ಬಂದಿರ್ತಕ್ಕಂಥದ್ದು ಇದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಯಾದಗಿರಿ ಇರ್ಬೋದು ಅಥವಾ ನಮ್ಮ ಕ್ಷೇತ್ರದ ಕ್ರೈಸ್ತ ಸಮುದಾಯದವರು ಯಾವತ್ತೂ ನಮ್ಮನ್ನ ಬಹಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನ ತಾವು ಒಂದು ವಿಶ್ವಾಸದಿಂದ ನಮ್ಮನ್ನ ನೋಡಿರ್ತಕ್ಕಂಥದ್ದಿದೆ. ಇವತ್ತು ಗ್ರಾಮದ ಅಭಿವೃದ್ಧಿಗಾಗಿ ನಮ್ಮ ತಂದೆಯವರು ಇರುವಾಗೂ ಅನೇಕ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದಿದೆ. ಮತ್ತು ಈಗ ಕ್ರೈಸ್ತ ಸಮುದಾಯಗಳಿಗಾಗಿ ಬಹಳ ದಿನ ಆಯ್ತು ಸ್ಯಾಂಕ್ಷನ್ ಆಗಿ. ನಿನ್ನೆ ನೀವು ಬಂದು ಹೋದ್ಮೇಲೆ ಜೈಗೆ ಹೇಳಿದ್ವಿ, ನೋಡಿ ಹತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಅದು ರಸ್ತೆ ಮಾಡಿಲ್ಲ, ನಾಳೆ ಎಲ್ಲರಿಗೆ ಹೋಗ್ತಾ ಇದ್ದೀನಿ, ಯುವಕರು ಕೇಳ್ತಾರೆ ಏನ್ ಹೇಳ್ಬೇಕಂತ ಹೇಳಿದ್ರೆ ನಾಲ್ಕನೇ ತಾರೀಕು ಐದನೇ ತಾರೀಕು ಒಳಗೆ ಬಂದು ಏನಪ್ಪ ಅಂದ್ರೆ ಅದು ಸಿ ಸಿ ರೋಡ್ ಅನ್ನ ಮುಗಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಅಯ್ಯನೂರು ತಾವೆಲ್ಲರೂ ಬಂದಿರಿ. ನಾವು ಒಂದನ್ನ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ನಮ್ಮ ಇಲ್ಲಿ ಗ್ರಾಮ ಇರ್ಬೋದು, ನಮ್ಮ ಗ್ರಾಮಗಳಿಗೆ ನಮ್ಮ ಜನಗಳಿಗೆ ಏನಪ್ಪ ಅಂದ್ರೆ ಒಳ್ಳೆ ಆರೋಗ್ಯ ಮತ್ತು ಈ ರೀತಿ ಚರ್ಚ್ ಕಟ್ಟಿಸ್ತಕ್ಕಂಥ
ಆನಂದ್ ಸುನಿಲ್ ಕುಮಾರ್ ರಿಪೀಟ್ ಆನಂದ್ ಸುನಿಲ್ ಕುಮಾರ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಶರಣಪ್ಪ, ಪಿಎಲ್ಡಿ ಅಧ್ಯಕ್ಷ ರಾಮಣ್ಣ ಕೊಟಗಾರ, ರಾಜು, ಶಿವು ಸೈದಾಪುರ್, ಶರಣಗೌಡ ಹೊಸಳ್ಳಿ, ಲಕ್ಷ್ಮಣ ನಾಯಕ್ ಕೂಡ್ಲೂರು ಮುಂತಾದವರಿದ್ದರು. ವರದಿ ಡಿಕೆ ದೇವೇಂದ್ರ, C nine Kannada, Yadgir.